ಗಂಗಾವತಿ ತಾಲೂಕಿನ ಉಡುಮಕಲ ಗ್ರಾಮದಲ್ಲಿ ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ. ಜಯಂತಿ ನಿಮಿತ್ತವಾಗಿ ಮಹಿಳೆಯರಿಂದ ಗ್ರಾಮದ ರಾಜಬೀದಿಯಲ್ಲಿ ಕಳಸ ಮತ್ತು ಕುಂಭ ಮೆರವಣಿಗೆ ಹಾಗೂ ಡೊಳ್ಳು ಕುಣಿತ ಆಯೋಜನೆ ಮಾಡಲಾಗಿತ್ತು. ಹಾಗೂ ಜಯಂತಿಗೆ ಆಗಮಿಸಿದ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ವಾಲ್ಮೀಕಿ ಜಯಂತಿ ನಿಮಿತ್ತವಾಗಿ ಉಡುಮಕಲ ಗ್ರಾಮೀಣ ಮಟ್ಟದ ಪ್ರೋ ಕಬಡ್ಡಿ ಮಾದರಿಯ ಕಬಡ್ಡಿ ಪ್ರೀಮಿಯರ್ ಲೀಗ್ ಪಂದ್ಯಾಟಗಳನ್ನು ಕೂಡ ಏರ್ಪಡಿಸಲಾಗಿತ್ತು. ವರದಿಗಾರ ಮಹೇಶ್ ಟಿ ನಾಯಕ್, ಕನ್ನಡ ಸ್ಫೂರ್ತಿ ನ್ಯೂಸ್, ಗಂಗಾವತಿ.
ಧನ್ಯ ನೀ ವಾಲ್ಮೀಕಿ ಮುನಿಯೇ, ಧನ್ಯ ನೀನು ಆದಿ ಕವಿಯೇ. ಧನ್ಯ ನೀ ವಾಲ್ಮೀಕಿ ಮುನಿಯೇ, ಧನ್ಯ ನೀನು ಆದಿ ಕವಿಯೇ. ರಾಮನ ಕಥೆ ಹೇಳಿದೆ, ಶ್ರೀರಾಮನ ಕೊಂಡಾಡಿದೆ. ರಾಮನಾಮದ ಸುಧೆಯ ತಂದು ಲೋಕಕ್ಕೆಲ್ಲ ನೀಡಿದೆ. ಧನ್ಯ ನೀ ವಾಲ್ಮೀಕಿ ಮುನಿಯೇ, ಧನ್ಯ ನೀನು ಆದಿ ಕವಿಯೇ. ರಾಮನನ್ನು ನೋಡಿದೆ, ರಾಮನ ನುಡಿ ಕೇಳಿದೆ, ರಾಮಚರಿತೆಯ ಹಾಡಿದೆ, ಹಾಡಿಸಿ ನಲಿದಾಡಿದೆ.